ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ಜ್ಯೋತ್ಸ್ನಾ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ವಿಡಿಯೋ ತಂದಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಾನು ಇವತ್ತು ನಿಮಗೆ ಮನೆಯಲ್ಲೇ ತಯಾರಿಸ್ಬೋದಂಥ glow serum ಅಥವಾ night serum ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಿರಮ್ನ ನೀವು ಸತತವಾಗಿ 7 ದಿವಸಗಳ ಬಳಸೋದ್ರಿಂದ ನಿಮ್ಮ ಮುಖದಲ್ಲಿರುವ ಯಾವುದೇ ರೀತಿಯ ಕಲೆಗಳಿದ್ರೂ ಅದೆಲ್ಲವನ್ನು ತೆಗೆದು ಹಾಕಿ ನಿಮಗೆ ಕಾಂತಿಯುತ ತ್ವಚೆಯನ್ನು ಈ ಸಿರಮ್ ನಿಮಗೆ ನೀಡುತ್ತೆ. ಮಾರ್ಕೆಟ್ನಲ್ಲಿ ನೀವು ನೂರಾರು ಸಾವಿರಾರು ರೂಪಾಯಿ ಬೆಲೆ ಕೊಟ್ಟು night serum ತಗೊಳ್ಳೋಕ್ಕಿಂತಲೂ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಏಕೆಂದರೆ ನೀವು ಮಾರ್ಕೆಟ್ನಲ್ಲಿ ತಗೊಳ್ಳೋದು ತುಂಬ ಕೆಮಿಕಲ್ ಇರುತ್ತೆ, ಅದು ನಿಮ್ಮ ತ್ವಚೆಗೇನೆ ಅಡ್ಡ ಪರಿಣಾಮ ಬೀರ್ಬೋದು. ಆದರೆ ಈ ಸಿರಮ್ ನಿಮಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಬೀರೋದಿಲ್ಲ. ಈ ಸಿರಮ್ ಬಗ್ಗೆ ನಾನು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ, ಆದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಈಗ night serum ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದಲನೇದಾಗಿ ನಾನು ಪತಾಂಜಲಿ ಆಲೋವೆರಾ ಜೆಲ್ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಸಾಕು. ನಿಮಗೆ ಎಷ್ಟು ಬೇಕು, ನೀವು ಯಾವ ರೀತಿ ಮಾಡ್ಕೊಳ್ತೀರಾ, ಎಷ್ಟು ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ 1 ಟೇಬಲ್ ಸ್ಪೂನ್ ಸಾಕು. ಇಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸಲ್ ತೊಗೊಂಡಿದ್ದೀನಿ. ಇದು ನಿಮಗೆ ಮೆಡಿಕಲಲ್ಲಿ ಸಿಗುತ್ತೆ. ನಾನು ಒಂದು ವಿಟಮಿನ್ ಕ್ಯಾಪ್ಸಲ್ ತೊಗೊಳ್ತಾ ಇದ್ದೀನಿ. ಗ್ಲಿಸ್ರಿನು 1/4 ಟೇಬಲ್ ಸ್ಪೂನ್ ಸಾಕು ನನಗೆ. ಇದು ಖಾಲಿ ಕಂಟೈನರು ಮತ್ತು ಮಿಕ್ಸ್ ಮಾಡಲಿಕ್ಕೆ 1 ಸ್ಪೂನ್ ತೊಗೊಂಡಿದ್ದೀನಿ. ಈಗ ಸಿರಮ್ ರೆಡಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾನು ಪತಾಂಜಲಿ ಆಲೋವೆರಾ ಜೆಲ್ 1 ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. ನೆಕ್ಸ್ಟು ವಿಟಮಿನ್ ಇ ಕ್ಯಾಪ್ಸಲ್ಲು 1 ಹಾಕ್ಕೊಳ್ತಾ ಇದ್ದೀನಿ. ಈಗ ಗ್ಲಿಸ್ರಿನು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ನಿಮ್ಮ ಹತ್ರ ಗ್ಲಿಸ್ರಿನ್ ಇಲ್ಲ ಅಂತ ಹೇಳಿದರೆ ನೀವು ಬಾದಾಮ್ ಆಯಿಲು ಅಥವಾ ಆಲಿವ್ ಆಯಿಲ್ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ನಿಮ್ಮ ಹತ್ರ ಯಾವುದಿದೆಯೋ ಈ ಮೂರಲ್ಲಿ ಅದನ್ನು ಯೂಸ್ ಮಾಡ್ಬೋದು. ಈ ಸಿರಮ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದಕ್ಕೊಂದು ಬೆರೆತು ಅದು ಒಂದು ಕ್ರೀಮಿ ಟೆಕ್ಸ್ಚರ್ ಬರಬೇಕು. ಆಗ ಮಾತ್ರ ಈ ಸಿರಮ್ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ನಂದು ಕ್ರೀಮಿ ಟೆಕ್ಸ್ಚರ್ ಬಂದಿದೆ, ಕಾಣಿಸ್ತಿದೆಯಾ? ಈಗ ರೆಡಿಯಾಗಿದೆ ಅಂತ ಅರ್ಥ ಸಿರಮ್ಮು. ನೋಡಿ, ಕಾಂತಿಯುತ ತ್ವಚೆಗೆ ಈ ಸಿರಮ್ನ ಹೇಗೆ ಬಳಸಬೇಕು ಅಂತ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಮಲಗೋಕ್ಕಿಂತ ಮುಂಚೆ ತಣ್ಣೀರಿನಿಂದ ನಿಮ್ಮ ಮುಖವನ್ನು ತೊಳೆದುಕೊಂಡು ಈ ಸಿರಮ್ನ ಹಚ್ಕೊಳ್ಬೇಕು. ಈ ಸಿರಮ್ನ ಹಚ್ಕೊಂಡು 5 ರಿಂದ 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ ಮತ್ತು ಕಾಂತಿ ಹೆಚ್ಚುತ್ತೆ ಕೂಡ ಹೌದು. ಯಾಕಪ್ಪ ರಾತ್ರಿ ಹೊತ್ತು ಕ್ರೀಮ್ಗಳನ್ನ ಬಳಸಬೇಕು ಅಂತ ಹೇಳಿದರೆ, ಕ್ರೀಮ್ಗಳನ್ನ ರಾತ್ರಿ ಹೊತ್ತು ಹಚ್ಚೋದ್ರಿಂದ ತುಂಬ ಪರಿಣಾಮಕಾರಿ. ಅದರಲ್ಲೂ ನೈಸರ್ಗಿಕವಾದಂಥ ಸಿರಮ್ಗಳು ಅಥವಾ ಕ್ರೀಮ್ಗಳನ್ನ ಬಳಸೋದ್ರಿಂದ ನಮ್ಮ ತ್ವಚೆಗೆ ಸಂರಕ್ಷಣೆ ಆಗುತ್ತೆ. ಅದರಲ್ಲೂ ಮಲಗಿದಾಗ ನಾವು ವಿಶ್ರಾಂತಿ ಅನುಭವಿಸುವಾಗ ತ್ವಚೆ ಕಣಗಳು ಹೆಚ್ಚು ಕೆಲಸ ಮಾಡೋದ್ರಿಂದ ಈ ನೈಸರ್ಗಿಕವಾದ ಕ್ರೀಮ್ಗಳು ನಮ್ಮ ತ್ವಚೆಗೆ ಕಾಂತಿಯನ್ನು ನೀಡುತ್ತೆ ಅಂತಲೇ ಹೇಳ್ಬೋದು.
ನಮ್ಮ ಮುಖ ಕಾಂತಿಯುತವಾಗಿ ಯೌವನ ಭರಿತವಾಗಿ ಕಾಣಬೇಕು ಅಂದರೆ ದೇಹದಲ್ಲಿ ಕೊಲಾಜಿನ್ ಅಂಶ ಬಹಳ ಅವಶ್ಯಕತೆ ಅಂತಲೇ ಹೇಳ್ಬೋದು. ಕ್ರೀಮ್ಗಳನ್ನ ರಾತ್ರಿ ಹೊತ್ತು ಹಚ್ಚೋದ್ರಿಂದ ತ್ವಚೆ ಕಾಂತಿ ಹೆಚ್ಚಿಸುವ ಕೊಲಾಜಿನ್ ಮತ್ತು ಇಲಾಸ್ಟಿನ್ ಉತ್ಪತ್ತಿಗೆ ಸಹಕಾರಿಯಾಗಿದೆ. ಅಲೋವೆರಾ ಜೆಲ್ ಅಥವಾ ಲೋಳೆ ರಸ ಏನಂತ ಹೇಳ್ತೀವಿ, ಇದರಲ್ಲಿ rich vitamin C, vitamin E ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಪ್ರಮಾಣದಲ್ಲಿದೆ. ಅಲೋವೆರಾದಲ್ಲಿರುವ ವಿಟಮಿನ್ ಸಿ ಕೊಲೆಜಿನ್ ಅಂಶ ಹೆಚ್ಚು ಮಾಡಿ ತ್ವಚೆ ಕಾಂತಿ ಹೆಚ್ಚಿಸುವುದಲ್ಲದೆ ಅಕಾಲಿಕ ಮುಪ್ಪನ್ನು ತಡೆಗಟ್ಟುತ್ತದೆ. ವಿಟಮಿನ್ ಇ ಕ್ಯಾಪ್ಸಲ್ ನಮ್ಮ ತ್ವಚೆಗೆ ಕಾಂತಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ನಮ್ಮ ತ್ವಚೆಯನ್ನು ಆರೋಗ್ಯಕರವಾಗಿ ಇಡಲು ಇದು ಸಹಕಾರಿಯಾಗಿದೆ. ಮಾತ್ರವಲ್ಲದೆ ಗ್ಲಿಸರಿನ್ ನಮ್ಮ ತ್ವಚೆಗೆ ಮಾಯಶ್ಚರೈಸ್ ಕೂಡ ನೀಡುವುದು ಮಾತ್ರವಲ್ಲದೆ ನಮ್ಮ ತ್ವಚೆಗೆ ಮೃದುತ್ವವನ್ನು ನೀಡುತ್ತದೆ. ಹೊಳೆಯುವ ತ್ವಚೆ ಬೇಕೆಂದು ನೀವು ಬಯಸೋದಾದರೆ ಆ್ಯಂಟಿ ಆಕ್ಸಿಡೆಂಟ್ ಅಧಿಕವಿರುವ ಆಹಾರವನ್ನು ಮತ್ತು ಹಣ್ಣುಗಳನ್ನು ತಿನ್ನೋದ್ರಿಂದ ನಿಮ್ಮ ತ್ವಚೆಗೆ ತುಂಬಾ ಒಳ್ಳೆಯದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಹೆಚ್ಚಿನ ಹೆಚ್ಚಿನ ಮಾಹಿತಿಗಳನ್ನ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಪಕ್ಕದಲ್ಲಿ ಕಾಣ್ತಿರುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ನಿಮ್ಮ ಕುಟುಂಬದವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.